ನಮಸ್ಕಾರ. ವಾರದ ವಿಶೇಷ ಫಲಗಳು. ಮೊದಲನೇದಾಗಿ ಮೇಷ Mesha Rashi. ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ರಾಶಿಯಾಧಿಪತಿಯಾದ ಕುಜಗ್ರಹ ನಾಲ್ಕನೇ ಭಾವದಲ್ಲಿ ಇರೋದ್ರಿಂದ ಸುಖ, ಶಾಂತಿ, ನೆಮ್ಮದಿಯಿಂದ ಇರ್ತಕ್ಕಂಥದ್ದಾಗಿರುತ್ತೆ. ವಾಹನ ಸ್ಥಾನ, ವಾಹನ ಖರೀದಿ ಮಾಡುವಂಥ ಒಂದು ಯೋಗ, ಭೂಮಿ ಖರೀದಿ ಮಾಡುವಂಥ ಒಂದು ಯೋಗ, ಹಾಗೆಯೇ ಮನೆ ಕಟ್ಟಲಿಕ್ಕೆ ಹಲವಾರು ದಿನಗಳಿಂದ ಏನು ಇವತ್ತು ಪ್ರಯತ್ನ ಮಾಡ್ತಿರ್ತಾರೆ, ಸೊ ವಿಘ್ನಗಳಾಗಿರ್ತಕ್ಕಂಥದ್ದಾಗಿರುತ್ತೆ. ಆದರೆ ಈ ವಾರದಿಂದ ಅವರು ಭೂಮಿ ಮನೆ ಕಟ್ಟಲಿಕ್ಕೂ ಕೂಡ ಒಳ್ಳೊಳ್ಳೆ ಅವಕಾಶಗಳಿರುತ್ತೆ, ಪ್ರಯತ್ನ ಮಾಡ್ಬೋದು. ಗೃಹಾರಂಭ, ಗೃಹ ಪ್ರವೇಶನ ಮಾಡುವಂಥ ಒಂದು ಅದ್ಭುತವಾದ ಒಂದು ಅವಕಾಶಗಳನ್ನ ಮಾಡಿಕೊಡುತ್ತೆ ಕುಜಗ್ರಹ. ಅಂದರೆ ಎರಡನೇ ಮನೆಯಲ್ಲಿ ರವಿ ಇರೋದ್ರಿಂದ ಕೌಟುಂಬಿಕ ಅನುಕೂಲ, ಹಣದ ಸಮಸ್ಯೆ ಪೂರೈಸ್ತಕ್ಕಂಥದ್ದು, ದುಡ್ಡು ಕಾಸು ಚೆನ್ನಾಗಿ ಓಡಾಡುತ್ತೆ. ಅಣ್ಣ ತಮ್ಮಂದರ ವಿಚಾರಗಳಲ್ಲಿ ಸ್ವಲ್ಪ ಅನುಕೂಲಕರವಾಗಿರ್ತಕ್ಕಂಥದ್ದು, ಒಳ್ಳೆ ಸಹಾಯ, ಕೀರ್ತಿ, ಸಂಪತ್ತು, ಬೆಳವಣಿಗೆ ಎಲ್ಲ ಕೂಡ ತುಂಬ ತುಂಬ ಚೆನ್ನಾಗಿರುತ್ತೆ ನಿಮಗೆ ವಾರ ಪೂರ್ತಿ. ಹಾಗೂ ಹತ್ತರಲ್ಲಿ ಚಂದ್ರ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಕೆಲಸ ಕಾರ್ಯ ಸಿಗುತ್ತೆ, ಕೆಲಸ ಬಿಟ್ಟಿರ್ತಕ್ಕಂಥವ್ರು ಒಳ್ಳೆ ಕೆಲಸ ಸಿಗುತ್ತೆ. ಏನೂ ಕೂಡ ಕೆಲಸ ಇಲ್ಲದೆ ಇರ್ತಕ್ಕಂಥವ್ರಿಗೆ ಹೊಸದಾಗಿ ಕೆಲಸ ಪ್ರಾರಂಭ ಮಾಡಲಿಕ್ಕೆ ಒಳ್ಳೆ ಅವಕಾಶ ಮಾಡಿಕೊಡುತ್ತೆ. ಕುಲದೇವರ ಅನುಗ್ರಹದಿಂದ ಖಂಡಿತವಾಗ್ಲೂ ಕೂಡ ಒಳ್ಳೆ ಒಂದು ಉನ್ನತ ಸ್ಥಾನ ಪಡ್ಕೋಬಹುದು, ಹೆಚ್ಚು ಲಾಭ ದೊರೆಯುವಂಥದ್ದಾಗಿರುತ್ತೆ. ಸ್ವಲ್ಪ ಅನಾರೋಗ್ಯ ಸಮಸ್ಯೆಯಿಂದ ಬಳಲಬೇಕಾಗ್ತದೆ. ಪ್ರತಿ ಶನಿವಾರ ಶನಿಶಾಂತಿ ತಪ್ಪದೆ ಅಥವಾ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಸೊ ನೀವು ಏನಾದ್ರು ತುಳಸಿ ಆರಾಧನೆ ತುಳಸಿ ಹಾರ ಸಮರ್ಪಿಸಿ ಅಥವಾ ಉದ್ದಿನ ವಡೆ ಹಾರವನ್ನು ಸಮರ್ಪಿಸಿ ಓಂ ಆಂಜನೇಯ ನಮಃ, ಓಂ ಸಂ ಶನೀಶ್ವರ ನಮಃ ಅಂತಕ್ಕಂಥ ಮಂತ್ರಗಳ ಪಠನೆ ಮಾಡಿ ಖಂಡಿತವಾಗ್ಲೂ ಕೂಡ ಈ ಒಂದು ದೋಷದಿಂದ ನೀವು ದೂರ ಆಗಬಹುದು. ಮತ್ತು ಸ್ನೇಹ ವರ್ಗದಿಂದ ಸ್ವಲ್ಪ ಗೊಂದಲ ಕ್ರಿಯೇಟ್ ಆಗುವಂಥದ್ದಾಗಿರುತ್ತೆ. ಸೊ ಸ್ನೇಹಿತರಿಂದ ಸ್ವಲ್ಪ ದೂರ ಇರಬೇಕಾಗ್ತದೆ. ಸ್ತ್ರೀ ಸಂಬಂಧ ಆರೋಪಗಳು ಬರೋದ್ರಿಂದ ಹುಡುಗಿರ ವಿಚಾರದಲ್ಲಿ ಸ್ವಲ್ಪ ಕೇರ್ಫುಲ್ ಆಗಿರಬೇಕಾಗ್ತದೆ. ಸೊ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರಿಗೆ ಇಡೀ ವಾರದ ಪೂರ್ತಿ ಕೆಂಪು, ಹಳದಿ, ಕ್ರೀಮ್ ಬಣ್ಣಗಳು ಅದೃಷ್ಟ ತಂದುಕೊಡುವಂಥದ್ದಾಗಿರುತ್ತೆ. ಹಾಗೂ ಈ ವಾರ ನಿಮಗೆ ಹೆಚ್ಚಾಗಿ 1, 2, 3, 6 ಈ ಸಂಖ್ಯೆಗಳನ್ನ ಬಳಕೆ ಮಾಡಿ ಅದೃಷ್ಟವನ್ನು ತಂದ್ಕೋಬಹುದಾಗಿರುತ್ತೆ. ಖಂಡಿತವಾಗ್ಲೂ ಕೂಡ ನೀವು ಪ್ರತಿ ಮಂಗಳವಾರ ತಪ್ಪದೆ, ಈಗ ಕುಜ ಅಲ್ಲ ರಾಶಿಯಾಧಿಪತಿ ಆಗಿರೋದ್ರಿಂದ ತಪ್ಪದೆ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡುವಂಥದ್ದಾಗಲಿ ಅಥವಾ ನವಗ್ರಹದಲ್ಲಿರ್ತಕ್ಕಂಥ ಕುಜ ಗ್ರಹಕ್ಕೆ ಪಂಚಾಮೃತಾಭಿಷೇಕ ಹಾಗೂ ಭಸ್ಮಾಭಿಷೇಕವನ್ನು ಮಾಡಿ ಏನೇ ಸಮಸ್ಯೆಗಳು ಬಂದರೂ ಕೂಡ ದೂರ ಮಾಡ್ಕೋಬಹುದಾಗಿದೆ. ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಖಂಡಿತವಾಗ್ಲೂ ಕೂಡ ವಾಹನಗಳಲ್ಲಿ ಚಾಲನೆ ಮಾಡುವಾಗ ತುಂಬ ನಿಧಾನದಿಂದ ಚಾಲನೆ ಮಾಡಬೇಕಾಗತ್ತೆ. ಮಂದಗತಿಯಲ್ಲಿ ಶನಿ ಖಂಡಿತವಾಗ್ಲೂ ಕೂಡ ನಿಮ್ಮನ್ನ ಕಾಡುವಂಥದ್ದಾಗಿರುತ್ತೆ. ಸೊ ಹೆಚ್ಚಾಗಿ ಮಂದ ಮರವನ್ನು ಕೊಡ್ತಕ್ಕಂಥದ್ದಾಗಿರುತ್ತೆ. ಮಕ್ಕಳಿಗೆ ಸ್ವಲ್ಪ ತೊಂದರೆಯನ್ನು ಉಂಟು ಮಾಡುತ್ತೆ. ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರ ಮಕ್ಕಳಿಗೆ ಸ್ವಲ್ಪ ತೊಂದರೆಯನ್ನು ಉಂಟು ಮಾಡುತ್ತೆ. ಸೊ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಹೆಚ್ಚು ಗಮನ ಕೊಡಿ ಖಂಡಿತವಾಗ್ಲೂ ಕೂಡ ಇಡೀ ವಾರ ಪೂರ್ತಿ. ಸೊ ನಿಮಗೆ ಖಂಡಿತವಾಗ್ಲೂ ಕೂಡ ಶನಿವಾರ ತಪ್ಪದೆ ನೀವು ಶನಿಶಾಂತಿ ಮಾಡೋದನ್ನ ಮರಿಬೇಡಿ. ಒಳ್ಳೆಯದಾಗಲಿ. ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಶುಭವಾಗಲಿ. ನಮಸ್ಕಾರ.